ಏನ್ರಿವ?
ಮತ್ತೊಮ್ಮೆ ಮೊದಲೊಮ್ಮೆ ಕುಂತೋರಿಗೆ ನಿಂತೋರಿಗೆ
ಸತ್ತ ಮನಿಗೆ ಹೋದವ್ರಿಗೆ ಕೂಡ
ನಮ್ಮ ಕಡೆ ಕಾಲ ಮಾಡಿ ಅಕ್ಕಾಡಿ ತಲಿ ಮಾಡಿ ಮಣ್ಕೊಂಡವ್ರಿಗೆ ಸಹಿತ
ಹೌದ್ ಹೌದ್ರಿ ಇವ.
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತವ
ಅಣ್ಣ ಮಹಾತ್ಮರಿರ್ತಕ್ಕಂಥವ್ರ ಮತ್ತ ನಂಗೆ ಹೇಳ್ತಾರಲ್ಲ,
ಯಾನ್ ಹೇಳ್ತಾರವ ಮಾತಿನೊಳಗ ಮಾತು?
ಮನಿಗೆ ಮಾತ ತಂದವ ಮಗ ಅಲ್ಲ, ಮಾನೆಗೆಟ್ಟವಳ ಮಗಳಲ್ಲ.
ಹೌದ್ ಹೌದು.
ಮನಿಗೆ ಮಾತ ತಂದವನು ಮಗನಲ್ಲ, ಮಾನೆಗೆಟ್ಟವಳ ಮಗಳಲ್ಲ.
ಹೌದ್ ಹೌದ್ರಿವ.
ಬಾಳಿಯ ದಿಂಡ ತೋಳಲ್ಲ ತೊಲೆ ಅಲ್ಲ.
ಹೌದ್ ಹೌದು.
ಎಂತ ತುಂಬಿದ ಸಭದಾಗ ಯಾರು ಕೆಡಿಸಿ ಮಾತಾಡ್ತಾರ ನೋಡು, ಅಂತವ್ರಿಗೆ ಮನುಷ್ಯನೇ ಅಲ್ಲಕ್ಕ ಬರ್ದಿಲ್ಲ ಅಂತ ಜ್ಞಾನಿಗಳು ಮಾತನ್ನ ಹೇಳ್ಯಾರ.
ಹೌದು. ಹೌದ್ ಹೌದ್ರಿವ, ಟೀಕ್ ಅದರಿ ಮಾತಾ.
ಅದಕ್ಕ ಇರ್ಲಿ, ಬಾಳೇನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ರೀವ. ಎಲ್ಲಿಲ್ರಿವ.
ಅಂಶದ ಮುತ್ಯನ ಸಿದ್ಧಾಟಿಗೆ ಹೆಂಗ ಬೆಳಿತತ್ತೇಳಿ ನಾಲ್ಕ ಮಾತ ಮಾತಾಡಿ,
ಹೌದ್ ಹೌದು. ಯಾವ ರೀತಿ ಬೆಳೆದದ್ರಿವ?
ಯಾವ ತಮ್ಮ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹಾ ರೀವ. ಹೌದ್ ಹೌದು. ಹೌದ್ ಹೌದ್ರಿವ.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ ಮಾತ, ಭಗವಂತ ಇವನ ಹೆಸರ ಏನಿಡೋನು?
ಏನತ್ರಿವ? ಹೌದ್ ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರವನ್ನ ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತಿಡು ನನ್ನ ಕಾಲಕ್ಕ.
ಹಾ. ಹೌದು.
ಅವಾಗ ತಾಯಿ ಪಾರ್ವತ ದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ಒರೆಸಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಏನ್ ಹೇಳ್ತಾರಿವ? ಹೌದು. ಹೌದ್ ಹೌದ್ರಿವ.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತ ಕೇಳ್ತಾಳನ್ನ,
ಏನಂತ ಕೇಳ್ತಾಳೆವ ಮಾತಾ?
ಏ ಅಮಸಿದ್ದ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತನ ನಿನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಕೇಳಿದ್ರು.
ಅವಾಗ ಮಗಿಸಿದ ಮುತ್ತ ಏನ್ ಹೇಳ್ತಾನೆವ?
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕೈತಾನ, ಗುರು ಮುನಿದರೆ ಈ ಧರಣಿ ಮೇಲೆ ಕಾಯಿರಲಿಲ್ಲ ತಾಯಿ, ಆ ತಂದೆ ಮೇಲೆ ಪ್ರೀತಿ ಚಂದ.
ಏನತ್ತವ? ಹೌದು. ಅಂದಾಗ
ಅವಾಗ ತಾಯಿ ಪಾರ್ವತಿ ಮುಗುಲು ಹರಿದು ಬಿದ್ದಂಗಾಯ್ತು, ಸಿಡಲ ಬಡದಂಗಾಯ್ತು, ಹೊಟ್ಟೆನ ಕಳ್ಳು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದ್ ಹೌದು. ಹೌದ್ರಿ ಹೌದು.
ತಾಯಿ ಪಾರ್ವತಿ ಹೇಳ್ತಾಳ ಮುತ್ಯ ಮೋಕ್ಷದಾಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ್ಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳನ್ನ ತಂದ ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಕತ್ತಂದಳು.
ಏನತ್ತು? ಹೌದು. ಹಾ. ಹೌದು ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸ್ ಆಗಿ ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಹೌದು. ಹೌದು ಹೌದ್ರಿವ.
ಏನೇನು ತಂದ?
ಸರ್ವ ಸಾಹಿತ್ಯ ಏನೇನು ಕಟ್ಕೊಂಡು ಬಂದ್ರಿ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟು, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಬೆಳಕಿಲ ಬೆಳಕಿಲ ಸರ್ವ ಸಾಹಿತ್ಯ ಸಂಗಾಟ ತಗೊಂಡ ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬಯಲು ಬತ್ತಾಳ ಸಿದ್ಧ ಕರ್ಕೊಂಡು
ಹೌದು ಹೌದು. ಎಲ್ಲಿಗೆ ಬಂದ್ ಇಳಿದ್ರು?
ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದು ಹೌದ್ರಿವ.
ಮುತ್ಯ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳನ್ನ.
ಯಾರ್ಯಾರವ ಮೂರು ಮಂದಿ?
ಯಾವ ಡೋನಜ್ ಮಸಿದಪ್ಪ ತೇರೋಡ ಮಂಗರಾಯ ಕರ್ಣಿ ಮಲ್ಕಾರ ಸಿದ್ಧ, ಇನ್ನ ನಾಲ್ಕು ಮಂದಿ ಒರ್ವಿನ ಮಕ್ಕಳು.
ಹೌದು. ಇವ್ರು ಯಾರಿವ?
ಯಾವ ಉತ್ತರ ವರ್ಷದ ದೇವೇಂದ್ರ ಬಿಳಿಯನ್ಸಿದ ಆಚೆಗಡ ಸೋಮನಮತ್ಯ ಕಳಿವಿಟ್ಟು ಕಣ್ಮತ್ಯ ಒಂದು ಲಿಂಬೆ ಹಣ್ಣಿನಿಂದ ತಾಯಿ ನೇಳ ರೇಬಕಾದಿ ಹುಟ್ಟಿ ಬಂದಳು.
ಕಣ್ಮುತ್ಯ. ಹೌದು ಹೌದು.
ಇನ್ನು ನಾಲ್ಕು ಮಂದಿ ಇಪ್ಪತ್ತೊಂದು, ಇಪ್ಪತ್ತೊಂದು ಮಂದಿದಿಂದ ನೂರ ಒಂದು ಮಂದಿ, ನೂರ ಒಂದು ಮಂದಿದಿಂದ ಸಾವಿರದ ಏಳುನೂರು ನೀವು ಕೊಟ್ಟು ಸಿದ್ರ ಹಿಂಗ
ಹೌದು. ನಮ್ಮ ಇತಿಹಾಸ ಹೌದು.
ಐತಿ. ಇನ್ನು ಅವ್ರ ಮಾಳಿಂಗನ ಸಂತತಿ ಹೆಂಗ ಬೀಳ್ತು, ಹಾಲ ಮತ್ತ ಹೆಂಗ್ ಹುಡ್ತು, ಮುದ್ದಾಯ ಮುದುಗೊಂಡದಿಂದ ಏನೇನ ಪವಾಡ ಆಯ್ತು ಅಂತಕ್ಕಂಥದ್ದು
ಹೌದು. ಆಚೆ ಕಡೆ ಮೇಳದವ್ರು ಹೇಳುದ್ರಿ ಇವ.
ಆ ನಮ್ಮ ಸೊನ್ನದ ಶರಣು ಸರ್ ಆಗಿರ್ತಕ್ಕಂಥವ್ರು ಆ ಅವರ ಸಿದ್ಧಾಟಿ ಹೆಂಗ ಬೆಳಿತತ್ರಿ ಅವ್ರ ಮಾತನ್ನ ಹೇಳ್ತಾರ.
ಹೌದು ಹೌದ್ರಿ. ಹೇಳ್ತಾರಿವ ಹೇಳ್ತಾರ.
ಅದಕ್ಕ ಇರ್ಲಿ, ನಾ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿವ ಇಲ್ಲು.
ಆ ಹೋದ ಪಡೆದೊಳಗ ದೈವದ ಅಪ್ಪನಿಯನ್ನ ತಗೊಂಡು ಆ ಸರ್ ಆಗಿರ್ತಕ್ಕಂಥವ್ರು ನಮಗೆ ಎರಡನ್ನ ಪ್ರಶ್ನೆಗಳನ್ನ ಕೇಳ್ಯಾರ ಅವ್ರು.
ಸಾರು ಯಾನ್ ಕೇಳ್ಯಾರಿವ ಪ್ರಶ್ನೆಗಳು?
ನಮಗೆ ಏನು ಹಿಂಗ ಬಾಯ್ತೋಡಿ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಯಾವ ಯೋಗಿ ಅಮೋಘಸಿದ್ದ, ಋಷಿ ಅಮೋಘಸಿದ್ದ, ಸಾಧು ಅಮೋಘಸಿದ್ದ
ಏನ್ ಕೇಳ್ಯಾರಿವ? ಹೌದು ಹೌದು.
ಎಲ್ಲಾನು ಅವನಿಗೆ ಕರೆದಾರ.
ಹೌದು.
ಯೋಗಿನಾದ ಅಮೋಘಸಿದ್ದ ಕೈಲಾಸ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮ್ದೊಳಗ ಮುಂದ ನಂದಿಗೆ ಹಿಂದ ತಂದಿಗೆ ಬಗಲಾಗ ಬಯಲು ಬತ್ತಾಳ ಸಿದ್ಧಗ ಕರ್ಕೊಂಡು ಬಂದಾನ.
ಹೌದು. ಹೌದು. ಕರ್ಕೊಂಡು ಬಂದಾರ.
ಖರೆ ಗುರು ಹೊಳ್ಳಿ ನೋಡಬೇಡ ಅಂದಿದ್ದ, ಅಂಶದ ಮುತ್ಯ ಹೊಳ್ಳಿ ನೋಡಿದ.
ಹೊಳ್ಳಿ ನೋಡಿದ.
ಗುರು ಏನಾದ ಮಾಯನಾದ ಮಕ್ಕನಾಪುರದೊಳಗ ಮಾಯಾದ.
ಮಾಯ ಆದ್ರಿವ.
ಅವಾಗ ಅಮೋಘಸಿದ್ದ ಗುಡ್ಡದ ಮೇಲೆ ಬಂದ ಹಗಲು ಹನ್ನೆರಡು ವರ್ಷ, ಹಗಲು ಹನ್ನೆರಡು ವರ್ಷ, ಹಿಂಗ ಇಪ್ಪತ್ತ ನಾಲ್ಕು ವರ್ಷ ತಪಶ್ಚರ್ಯನ್ನ ಮಾಡಿದನು.
ಹಾ. ಮಾಡ್ಯಾನ್ರಿವ ಮಾಡ್ಯಾನು.
ಅಮೋಘಸಿದ್ದ ತಪಶ್ಚರ್ಯ ಮಾಡ್ಬೇಕಾದ್ರ ಭೂತಾಳಿ ಸಿದ್ಧ ಎಲ್ಲಿದ್ದ ಅಂತ ಕೇಳ್ತಾರ ಅವ್ರು.
ಹೌದು. ಎಲ್ಲಿ ಹೋಗಿದ್ದ ಇಪ್ಪತ್ನಾಲ್ಕು ವರ್ಷ ಅಂತ ಕೇಳ್ಯಾರಿವ.
ಹೇಳೋದು ಅದೊಂದು ಮಾತ.
ಏನ್ರಿವ?
ಅಂಶದ ಮುತ್ಯ ಕೈಲಾಸದಿಂದನೇ ಬರುವಾಗ ಸಂಗಾಟ ಬೌಡಿಗಾಡಾಗಿ ಭೂತಾಳಿ ಸಿದ್ಧಗ ಕರ್ಕೊಂಡು ಬಂದಾನ.
ಬರುವಾಗ ಹೌದು. ಕರ್ಕೊಂಡು ಬಂದಾನು.
ಖರೆ ಅಮೋಘಸಿದ್ಧ ಇಪ್ಪತ್ನಾಲ್ಕು ವರ್ಷ ತಪಸ್ಸು ಮಾಡ್ಬೇಕಾದ್ರ ಅವೆಲ್ಲಿ ಹೋಗಬೇಕು?
ಅವೆಲ್ಲಿ ಹೋಗ್ಬೇಕ್ರಿ?
ಅಲ್ಲೇ ಇರ್ಬೇಕಲ್ಲ.
ಹೌದು.
ಅದಕ್ಕ ಇವ್ರಿಗೆ ಉತ್ತರ ಹೆಂಗ ಅದಪ್ಪ ಅದಕ್ಕೆ ಸರ್ ಪ್ರಶ್ನೆ ಕೂತರ ಹೆಂಗದ?
ಹೆಂಗದರಿವ?
ಭೂತಾಳಿ ಸಿದ್ಧ ಅಮೋಘ ಸಿದ್ಧನ ಬಿಟ್ಟು ಎಲ್ಲಿ ಹೋಗಿಲ್ಲ.
ಭೂತಾಳ ಸಿದ್ಧ ಅಮೋಘ ಸಿದ್ಧನ ಬಿಟ್ಟು ಎಲ್ಲಿ ಹೋಗಿಲ್ಲ ಅಂತೇಳಿ ತಿಳಿದ.
ನಮಗ ಹಿಂಗ ನಿಮ್ಮ ಪ್ರಶ್ನೆಗೆ ಉತ್ತರ ಹಿಂಗೈತಿ.
ಹೌದು.
ಇದು ಬಿಟ್ಟು ಬ್ಯಾರೆ ಇತ್ತಪ್ಪ ಅಂತಂದ್ರ ಇರ್ಲಿ. ಆ ಹೆಂಗಪ್ಪ ಅಂತ ಕೇಳಿದ್ರ, ಇದಕ್ಕ ಬಿಟ್ಟು ಬ್ಯಾರೆ ಉತ್ತರ ಇತ್ತಪ್ಪ ಅಂತಂದ್ರ ತಂಗಿ ಹಂಗಲ್ಲ, ಇದರ ಉತ್ತರ ಹಿಂಗ ಐತಿ ಅಂದ್ರಪ್ಪ ಅಂತಂದ್ರ ಅವರಿಂದ ನಾವು ತಿಳ್ಕೊಬಹುದು.
ಹೆಂಗ್ರಿವ? ಹೌದು. ಹಾ.
ಆ ಅನ್ನ ಇನ್ನೊಂದು ಪ್ರಶ್ನೆಯನ್ನ ಮಾಡಿದಾರ ಅವ್ರು ನಮಗ.
ಏನೇವ?
ಏನ್ ಮಾಡ್ಯಾರ? ಅಮೋಘಸಿದ್ಧನ ಮಟ್ಟ ಮನಿ ಒಳಗ
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ
ಕಲ್ಲೂರು ಕಡಿಮಟ್ಟ ಅದ.
ಹೌದು.
ಅಲ್ಲಿ ನುಡಿ ಆಗೋ ಸಂದರ್ಭದ ಕಲ್ಲೂರು ಕಡಿಮಟ್ಟದೊಳಗ ನುಡಿ ಆಗ್ತಾವು.
ಹೌದು.
ಅಲ್ಲೊಂದು ಏನಪ್ಪಾ ಅದಕ್ಕೆ ಅಂದ್ರ ಮಾತದ, ಕಲ್ಲೂರು ಕಡಿಸಿದನು ನುಡಿ ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟ ಜಡದಂಗ ಗಾನಿ ಮೀನಿ ಅಂತ ಹೇಳಿ ಹಿಂಗೊಂದ ಮಾತು ವಾಡಿಕೆ ಐತಿ.
ಏನ್ರಿವ? ಆಯ್ತಾಯ್ತ್ರಿವ.
ಇದರಾಗ ಸರ್ ಅವ್ರು ಒಂದು ಮಾತು ಕೇಳ್ಯಾರ.
ಯಾನ್ ಕೇಳ್ಯಾರವ ಸರ್ ಅವರು ಮಾತಾ?
ಆ ಇವ್ರು ಏನು ಒಡಿಯರ್ ಅದಾರ ನೋಡು, ಗಾನಿ ಮೀನಿನೇ ಅಂತ ಯಾಕ ಕರೀತಾರ?
ಹೌದ್ರಿವ.
ಗಾನಿ ಮೀನಿ ಅಂದ್ರ ಏನು?
ಅದರ ಅರ್ಥ ಏನು ಅಂತ ಕೇಳ್ಯಾರ.
ಗಾನಿಮೀನಿ ಅನ್ನೋದು ಅರ್ಥ ಏನಂತ ಹೇಳಿ ಹಿಂಗ ಸರ್ ಅವರು ನಮಗೊಂದು ಪ್ರಶ್ನೆಯನ್ನ ಮಾಡ್ಯಾರ.
ಹೌದ್ ಹೌದ್ರಿವ.
ಇದು ಇಷ್ಟೇ ಅದ ತಮ್ಮ, ಭಾಳ ಏನೇ ಇಲ್ಲ.
ಹಾ,
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಕ ಏನೋ ಕಲ್ಲೂರು ಮಟ್ಟದೊಳಗ ನುಡಿ ಆಗತ್ತಾವ.
ಹೆಂಗ್ರಿವ? ಹೌದು ಹೌದು,
ಕರಿ ಕಲ್ಲಿನ ಮ್ಯಾಲಿ ಮ್ಯಾಲಿನ ಗೂಟು ಜಡದಂಗ ಅಂದ್ರಪ್ಪ ಅಂತಂದ್ರ, ಕರಿ ಕಲ್ಲಪ್ಪ ಅಂತಂದ್ರ ಅತಿ ಏನಪ್ಪಾ ಅಂತ ಕೇಳಿದ್ರ ಬಿರುಸು ಆಗಿರ್ತಕ್ಕಂಥದ್ ಕಲ್ಲ, ಕರಿ ಕಲ್ಲ ಅಂದ್ರ.
ಇದೆ ಹೆಂಗ್ರಿವ? ಹೌದು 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 ಹೌದ್ರಿವ.
ಏನೋ ಯಾರು ಎಲ್ಲಿ ಆಗ್ಲೇ ಇರ್ಲಾರ್ದ ಕೆಲಸ ಎಲ್ಲಿ ಆಗ್ತದ? ಕಲ್ಲೂರು ಕಡಿಮಟ್ಟದೊಳಗ ಆಗ್ತದ ಅಂತೇಳಿ ಹಿಂಗ ಒಂದು ಎಲ್ಲಾರ್ದು ನಂಬಿಕೆ ಅದ.
ನಂಬಿಕೆ ಅದ,
ಏನೇ ಕೆಲಸ ಆಗುದಿದ್ರ ಸಹಿತ ಎಲ್ಲಿ ಹೋದ್ರ ಆಗ್ಲಿಲ್ಲ ಅಂದ್ರ ಸಹಿತ ಅಲ್ಲಿ ಮ್ಯಾನಿನ ಗೂಟು ಜಡದಂಗ, ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟು ಹೆಂಗ ಜಡದಂಗ ಹಂಗ ಅವ್ರದ್ದು ಏನೇ ಇದ್ರ ಸಹಿತ ಅಲ್ಲಿ ಕೆಲಸ ಆಗ್ತದ ಅಂತ ಹೇಳಿ ಹಿಂಗ ಇದರ ಉತ್ತರ ಅದ.
ಅಲ್ಲಿ ಆಗ್ಯಾವ. ಹೌದು ಹೌದು ಹೌದ್ರಿವ.
ಏನು
ಇದ್ರ ಉತ್ತರ ಅಲ್ಲಿ ಕೆಲಸ ಅಕ್ಕವತ್ತೇಳಿ ಇದೇ ಉತ್ತರ.
ಅದು ಯಾಕ ಕರಿಕಲ್ಲಪ್ಪ ಅಂತಂದ್ರ ಬಹಳ ಬಿರ್ಸಾಗಿರ್ತಕ್ಕಂಥದ್ ಕಲ್ಲದು.
ಹೌದು ಹೌದು.
ಎಲ್ಲೇ ಹೋದ್ರ ಸಹಿತ ಆಗ್ಲಿಲ್ಲಪ್ಪ ಅಂತಂದ್ರ ಅಲ್ಲಿ ಕಲ್ಲೂರ ಮಟ್ಟಕ್ಕೆ ಹೋದ್ರ ಅದು ಆಗೇ ಬೇಕು. ಅವ ಏನು ಕಲ್ಲೂರ್ ಸಿದ್ಧ ಕಡಿಮಟ್ಟದೊಳಗ ಮಾಡೇ ತೀರ್ತಾನಂತ ಹೇಳಿ ಹಿಂಗೊಂದು ನುಡಿ ಐತಿ. ಅದಕ್ಕೆ ಯಾಕಪ್ಪ ಅದಕ್ಕೆ ಅಂದ್ರ ಗಾನಿಮಿನಿ ಅಂತಕ್ಕಂಥ ಮಾತನ್ನ ಅಂತಾರ ಅಂತೇಳಿ ನಮಗ ಇಷ್ಟ ತಿಳಿದದ.
ಇದನ್ನು ಬಿಟ್ಟು ಬೇರೆ ಏನಾರ ಇತ್ತಂದ್ರ
ಆ, ಇದಕ್ಕೂ ನಿಮ್ ಉತ್ತರ ನಿಮಗ್ ಹೆಂಗದ ನೋಡು, ಅದೇ ಹೇಳ್ಬೋದು, ನಮ್ಮದೇನ ಅಭ್ಯಂತರ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ.
ಹಂಗ ಹೇಳ್ಬೋದು ಹೇಳುತ್ತಾ.
ಏನ ಅವರು ಎರಡು ಕೇಳ್ಯಾರ, ನಾವು ಎರಡು ಕೇಳ್ಬೇಕಾಗ್ತದ. ಕಮಿಟಿಯವರು ಅನ್ನ ಫಸ್ಟ್ನೇ ಸಂದಿಗೆ ಬಂದು ಕೇಳಂದಿರ ಅವ್ರು.
ಹೌದ್ರಿ ಅವ್ವ, ಹೌದು
ಖರೆ ಅವ್ರ ಕೇಳತ್ತ ಬಿಟ್ಟಿದೆ, ಅವ್ರ ಕೇಳ್ಯಾರ, ಅದಕ್ಕೆ ನಾವು ಉತ್ತರ ಹೇಳಿದೆವು.
ಹೌದು
ಕರೆಕ್ಟ್ ಇತ್ತಪ್ಪ ಅಂತಂದ್ರ ಒಪ್ಕೊಲಿ, ಇಲ್ಲಪ್ಪ ಅಂತಂದ್ರ ಆ ಅವ್ರ ಉತ್ತರ ಅವ್ರ ಹೇಳಿ ಅಂತಕ್ಕಂಥ ಮಾತನ್ನ ಹೇಳಿ ಏನ ನಾವು ಅವ್ರಿಗೆ ಕೇಳ್ಬೇಕಯ್ಯ.
ಹೇಳುತ್ತಾ.
ಅದು
ಏನ್ ಕೇಳ್ಬೇಕಂತ ಮಾಡಿರವ?
ಕೇಳೋಣ ಬ್ಯಾಡ್ರಿ, ಕೇಳೋಣ್ರಿ, ಇರ್ಲಿ.
ಹ್ಮ್, ಯಾವಾಗ ಬೆಂಕಿ ಹಚ್ಚಿತಾರ ಅವ್ರ ಅನ್ನಗಳು.
ಹಾ ಓಕೆ ರೀ.
ಹಾ ಹಾ, ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳುದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳುದು. ಹ್ಮ್,
ಅದಕ್ಕ ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಅಣ್ಣ, ನಾವು ಏನು ಅವರಿಗೆ ಪ್ರಶ್ನೆ ಕೇಳ್ಬೇಕಾಗ್ಯದ.
ಹೆಂಗ್ರಿವ? ಏನ್ ಕೇಳ್ಬೇಕಂತ ಮಾಡಿರವ?
ಯಾವ ಉರಮಾರಿ ದೇವರ ಉಗ್ರ ಗಣ್ಣಿನ ದೇವರ, ಹರವ ಹಾವಿನ ಗಂಡ ಅನಿಸಿಕೊಂಡ, ಉರುವ ಕಿಚ್ಚಿನ ಗಂಡ ಅನಿಸಿಕೊಂಡ ಯಾರು?
ಹೌದು ಹೌದು ಹೌದಾ.
ಲಿಂಗ ಬೀರನ ದೇವರ.
ಲಿಂಗ ಬೀರಾಣ ದೇವ್ರವ,
ಲಿಂಗ ಬೀರನ ದೇವರ ಶಿಶುಮಗ ಯಾರು?
ಮಾಳಿಂಗರಾಯ ಬೈ.
ನನ್ನಪ್ಪ ಮನ್ಯ ಮಾಳಿಂಗರಾಯ.
ಹೌದು ಹೌದು.
ಮನ್ಯ ಮಾಳಿಂಗರಾಯ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ಉಡುಕ ಮರಿಗಳಿಗೆ ಅಂದ್ರ ತಾಯಿ ಇಲ್ಲದ ಮರಿಗಳಿಗೆ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ಬಾಯಿ ನೋಡಿ ಉಣಿಸ್ತಿದ್ದ, ಹೊಟ್ಟಿ ನೋಡಿ ಹಿಂಗ ಯಾಕಪ್ಪ ಅದಕ್ಕೆ ತಾಯಿ ಇಲ್ಲಾರ ಮರಿಗಳಿಗೆ ಮಾಳಿಂಗರಾಯ ಜಾಕಿ ಮಾಡ್ತಿದ್ದ.
ಏನ್ ಮಾಡ್ತಿದ್ರಿವ? ಹಾ, ಮೇಯಿಸ್ತಿದ್ದ. ಹೌದು ಹೌದ್ರಿವ.
ಮಾಳಿಂಗರಾಯನ ನೋಡಿದಪ್ಪ ಅಂತಂದ್ರ ತಾಯಿ ಇಲ್ಲಾರ ತಪ್ಪಲ್ಲಿ ಮರಿಗಳು ಓಡಿ ಬಂದು ಮಾಳಿಂಗರಾಯನ ಮೊಣಕಲಿಗೆ ಹೈತಿದ್ದು.
ಹೌದು ಹೌದ್ರಿವ. ಹೌದು ಹೌದು.
ಅಟ್ಟ ಪ್ರೀತಿ. ಇದು ಯಾಕಪ್ಪ ಅದ ಕೇಳಿದ್ರ, ಮಾಳಿಂಗರಾಯ ಹಿಂಗ ತಾಯಿ ಇಲ್ಲದ ಮರಿಗಳಿಗೆ ಜೋಪಾನ ಮಾಡ್ಯಾನಂತೇಳಿ ಅವು ತಾಯಿ ಇಲ್ಲದ ಮರಿಗಳು ಹರಕೆ ಕೊಟ್ಟ ಮಾಳಿಂಗರಾಯಗ.
ಯಾಕ್ರಿವ? ಏನತ್ರಿವ?
ಏನಂತ ಹರಕೆ ಕೊಟ್ಟವು?
ಏನತ್ರಿವ?
ಸೂರ್ಯಚಂದ್ರ ಇರುವರೆಗೆ, ನೆಲವೊಂದು ಗಂಗೆ ಹರುವರೆಗೆ, ಪಾರೊಂದು ಪೋರಿ ಇರುವರೆಗೆ ನಿನ್ನ ಕೀರ್ತಿ ಹಿಂಗೆ ಉಳಿಲಂತ ಹೇಳಿ ತಾಯಿ ಇಲ್ಲದ ಉಡುಕ ಮರಿಗಳು ಮಾಳಿಂಗರಾಯ ಆಶೀರ್ವಾದ ಮಾಡ್ಯಾವ.
ಹೌದು ಹೌದು. ಆಶೀರ್ವಾದ ಮಾಡ್ಯಾವ.
ಇನ್ನು ತಮ್ಮ ಯಾಂಗಪ್ಪ ಅಂತ ಕೇಳಿದ್ರ, ಹಾಲು ಹಳದೊಳಗ ಗುರು ಶಿಷ್ಯರು ಭೇಟಿಯಾಗುವ ಸಂದರ್ಭದೊಳಗ ಇಲ್ಲಿ ಪ್ರಶ್ನೆ ಮಾಡೋದವರಿಗೆ.
ಹಾ ರೀವ. ಹೆಂಗ್ರಿ? ಹೌದು. ಹಾ ಏನ್ರಿವ?
ಹಾಲು ಹಳದೊಳಗ ಗುರು ಶಿಷ್ಯರು ಭೇಟಿಯಾಗುವ ಸಂದರ್ಭದೊಳಗ ಅಲ್ಲಿ ಹರಮರಿ ಹೊಡಿತಾರ.
ಹೌದು. ಹರಮರಿ ಹೊಡಿತಾರಿವ.
ಏನು?
ಹರಮರಿ ಹೊಡಿತಾರು.
ಗುರು ಶಿಷ್ಯರು ಭೇಟಿಯಾಗುವ ಸಂದರ್ಭದೊಳಗ ಅಲ್ಲಿ ಹರಮರಿ ಹೊಡಿತಾರ.
ಹೌದಾ?
ಹರಮರಿ ಹೊಡಿಲಾಕ ಏನ ಕಾರಣ ಅದ? ನೀವು ಹರಕೆ ಕೊಟ್ಟು ಮರಿಗೆ ಹೊಡಿತೀರಪ್ಪ ಅಂತಂದ್ರ ಇದೇನ ಧರ್ಮ ಏನ ಅಧರ್ಮ?
ಹೌದು. ಧರ್ಮ ಅಧರ್ಮ ಹರಮರಿ ಹೊಡ್ಯಾಕ ಏನ್ ಕಾರಣದ ಎದರ ಸಲಾಗಿ ಹೊಡಿತೀರಿ?
ಹರಮರಿನೇ ಯಾಕೆ ಹೊಡಿಬೇಕಾಗಿದ್ದು? ಕುರಿ ಇತ್ತು, ಏನು ಕೋಳಿ ಇತ್ತು, ಕೋಳಿ ಹೊಡಿಬೇಕಾಗಿತ್ತು, ಹುಂಜ ಹೊಡಿಬೇಕಾಗಿತ್ತು.
ಹಾ ಹೌದು ಹೌದು.
ಇನ್ ಹರಮರಿನೇ ಯಾಕೆ ಹೊಡಿತಾರ? ಹರಮರಿ ಹೊಡಿಬೇಕಾದ್ರ ಅಲ್ಲಿ ಏನ ಕಾರಣ ಅದ?
ಹೌದು, ಎಂತಾವ್ ಕೇಳ್ರಿ ಕೇಳಿದ್ರು.
ಹೌದಿಲ್ಲ?
ಹೌದು.
ಹರಕೆ ಕೊಟ್ಟವ ಮರಿ ಅಂದ್ರೆ ಉಪಕಾರ ಮಾಡಿದ್ರ ಜಲಮ ತೆಗಿತೀರ ಅನ್ನಂಗ ಐತಲ್ಲ ನೀವು.
ಹಾ ಹೌದು.
ಹರಕೆ ಕೊಟ್ಟ ಮರಿಗಳಿಗೆ ಹೊಡಿತೀರ ಅಂದ್ರ ಅಲ್ಲಿ ಅಂತಾದ ಏನ ಕಾರಣ ಅದ? ಕೋಳಿ ಹೊಡಿಬೇಕಾಗಿತ್ತು, ಹರಮರಿನೇ ಯಾಕೆ ಹೊಡಿತಾರ? ಅದು ಗುರು ಶಿಷ್ಯರ ಭೇಟಿಯಾಗೋ ಸಂದರ್ಭದೊಳಗ ಹಾಲು ಹಳದೊಳಗ ಆ ಸರ್ ಅವ್ರ ಉತ್ತರ ಹೇಳ್ತಾರಂತೇಳಿ ನಮಗ ಆತ್ಮವಿಶ್ವಾಸ ಐತಿ.
ಹಾಲು ಹಳದಾಗ ಹೊಡಿತೀರ.
ಇರ್ಲಿ, ಇನ್ನೊಂದು ಕೇಳ್ಬೇಕಾಗ್ಯದ.
ಹೌದು ಹೌದ್ರಿ. ಹಾ ಕೇಳ್ರಿವಾ.
ಯಾವ ತಮ್ಮ ಬೀರ ದೇವ್ರ ಕತ್ತಿ ಹೇಳ್ಕೊತ ಹೋದ್ರ ಬಾಳ ಆಗ್ತದ,
ಹೌದ್ರಿವಾ. ಕತೆ ಹೇಳಿದೇನೆ ಬೇಡವ ಶಾರ್ಟ್ ಅಂಡ್.
ಹೌದಿಲ್ಲ? ಇರ್ಲಿ, ನಾವು ಎಲ್ಲಿ ಪ್ರಶ್ನೆ ಕೇಳ್ದದ ನೋಡು ಅಲ್ಲಿ ಅಷ್ಟೇ ಮಾತಾಡ್ಬೇಕಾಗ್ಯದ.
ಹೌದು ಹೌದ್ರಿವಾ.
ಯಾವ ಲಿಂಗ ಬೀರಣ್ಣ ದೇವರು ಜನಸಕ್ಕಿಂತ ಮೊದಲ ತಾಯಿ ಗರ್ಭದೊಳಗಿದ್ದಾಗ ಕಲ್ವಿ ನಾರಾಯಣಗೌಡ
ಕಳವಿ ನಾರಾಯಣಗೌಡ.
ಕಾಸು ಸ್ವಾದರ ಮಾವ ಕಾಡಬಾರದ ಕಾಡ್ಯಾನ.
ಹೌದು ಹೌದ್ರಿ. ಕಾಡಬಾರ್ದ ಕಾಡ್ಯಾನು.
ಅಟ್ಟಾದ್ರೂ ಸಹಿತ ಬೀರ ದೇವರ ಸೂರಮ್ಮದೇವಿ ಒಡಲಿಂದ ಜನಿಸಿ ಬಂದ.
ಹಾ ಜನಿಸಿ ಬಂದ.
ಅವಾಗ ನಾರಾಯಣಗೌಡ ಏನು ಮಾಡಿದ?
ಇಸುದು ಬುತ್ತಿ ಓದಿದ್ದ.
ಅದು ಎಲ್ಲ ಹಿಂದಿಗಡೆ ಇತ್ತದ ಹೊಟ್ಲಿದ್ದಾಗ.
ಹ್ಞೂನ್ರಿ. ಹಾ ಹಾ
ಜನಿಸಿ ಬಂದಾಗ ಏನಾಯ್ತು? ಏನ ನಾನೇ ಹೋಗ್ಬೇಕಂತ ತಿಳ್ಕೊಂಡು ಬುಡಬುಡಕನೆ ವೇಷ ತೊಟ್ಟು ಮನೆಗೆ ಬಂದದ.
ಹೌದು.
ಈ ಮನಿ ಒಳಗ ಕೂಸು ಹುಟ್ಟ್ಯದ, ಈ ಕೂಸಿನಿಂದ ಊರಿಗೆ ಕೇಡದ, ಕೆರೆ ಕೇಡದ, ಆ ಇದ್ದ ಕಾಸ ನಿನ್ನ ಅನ್ನಗ ಬಹಳ ಆ ಕೇಡದತ್ತ ಹೇಳಿ ಈ ಕೂಸಿನ ಅಡವಿ ಅರಣ್ಯಕ್ಕ ಕಳಿಸ್ಬೇಕಂತ ಹೇಳಿ ಹಿಂಗೊಂದು ತಾಯಿ ಮುಂದೆ ಶಕನ ಹೇಳಿದ.
ಹೌದಾ? ಹೇಳಿದ್ ಹೇಳಿದೆವ.
ತಾಯಿ ಅದನ್ನ ಮಾತು ಕೇಳಿ ಏನ ಮಾಡಿದಳು?
ಹಾ ಅಡವಿಗೆ
ಮಗನಿಗೆ ಅಡವಿ ಅರಣ್ಯಕ್ಕ ಕಳಿಸಿದಳು.
ಕಳಿಸಿದಲ್ರಿ.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಇಲ್ಲೊಂದು ಮಾತು ಹೇಳೋದದ.
ಏನಾಯ್ತ್ರಿವ? ಏನ್ರಿವ?
ಬೇರೆ ದೇವರು ಜನಸಕ್ಕಿಂತ ಮೊದಲು ತಾಯಿ ಗರ್ಭದಾಗಿದ್ದಾಗ ಮಾವೇನ ಇಸ ಹಾಕಿದ್ ನೋಡು.
ಹೌದು. ಹಾ
ತಾಯಿ ಗರ್ಭದಾಗಿದ್ದಾಗ ಆಕಾಶವಾಣಿ ಮಾಡಿ ಹೇಳನ ಬೀರದೇವ್ರ.
ಆಕಾಶವಾಣಿ ಮಾಡಿ ಹೇಳ್ಯಾನಲ್ರಿವ.
ಏನಂತ ಹೇಳೋಣ? ತಾಯಿ ಇದ್ರಾಗ ಇಸ ಅದ, ಮೋಸ ಅದ, ಸ್ವಲ್ಪ ವಿಚಾರ ಮಾಡಿ ತಿನ್ನತ್ತೇಳಿ.
ಹೌದು.
ಹೊಟ್ಟೆಯಾಗಿದ್ದಾಗ ಏನ ಬೀರದವ್ರು ಹೊರಗೆ ಬಂದಿದ್ದಿಲ್ಲ.
ಹೌದು ಹೌದು.
ಹೊಟ್ಟೆಯಾಗಿದ್ದಾಗ ಮಾವು ಇಸ ಹಾಕಿದ್ದು ತಾಯಿಗೆ ಸೂಚನೆ ಕೊಟ್ಟು ಹೇಳ್ಯಾನ.
ಕೊಟ್ಟು ಹೇಳ್ಯಾನ.
ಹಂಗ ಬೀರದೇವ್ರ ಜನಸಿ ಬಂದ ಅಡವಿ ಯಾರನಕ್ಕ ಹೋದ ಮುಂದ ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕ. ಅಕ್ಕ ಮಾಯ ಜಾಕಿ ಜತನ ಮಾಡಿದ್ರು. ಅಕ್ಕ ಮಾಯಕ್ಕ ಬೀರದೇವ್ರ ಕಾಡಬಾರ್ದ ಕಡಿದ ಬೇಡಬಾರ್ದನ್ನ ಬೇಡಿದ.
ಹೌದು.
ಲಾಸ್ಟಿಗೆ ಬೆಲ್ಲ ಬಾಣ ಬೇಡಿದ. ಅಕ್ಕ ಮಾಯಕ್ಕ ಏನ ಮಾಡಿದ್ರು, ತಮ್ಮಾಗ ಕೊಡಿಸಿ ಕೊಟ್ಟಳು.
ಹೌದು ಹೌದವ್ವ.
ಅವಾಗ ಏನ್ ಮಾಡಿದ್ರು, ಬೀರದೇವ್ರ ಆಟ ಆಡ್ಕೊತ ಹೋದ ಸಂದರ್ಭದೊಳಗ ಬಾಲ್ಯಾರ ಕೊಡಕ್ಕ ಬಾಣ ಬಿಟ್ಟು ಬಿಟ್ಟ.
ಹಾ.
ಬಾಲ್ಯಾರ ಕೊಡ ಒಡೆದು.
ಹೌದು ಹೌದು. ಬಾಲ್ಯ
ಅವಾಗ ಬಾಲ್ಯರು ನಿಂದೆದ ಮಾತಾಡ್ತಾರ.
ನಿಂದೆದ ಮಾತಾಡ್ತಾರೆವ್ವ.
ತಾಯಿ ತಂದೆ ಇರ್ಲಾರ್ದ ಪರದೇಶ ಅಂತೇಳಿ ನಿಂದೆದ ಮಾತಾಡನ. ಬೀರ ದೇವ್ರು ಶಟ್ಟಗೊಂಡು ಅಕ್ಕಗ ತಾಯಿ ತಂದೆ ಕೂನ ಕೇಳ್ತಾನ.
ಹೌದು. ಹೌದು ಹೌದು.
ಏನತ್ತ?
ಏನಂತ ಕೇಳ್ತಾನ್ರಿವ?
ತಾಯಿ ಅಕ್ಕ ನೀನು ನನಗ್ ತಾಯಿ ತರ ಬೆಳೆಸಿದ ಕರೆ ತಾಯಿ ಪ್ರೀತಿ ಒಳಗ ತಾಯಿ ಪ್ರೀತಿ ಹೆಂಗದ ನೋಡ ಹಂಗೆ ನನಗ ಕೊಟ್ಟಿದಿ ಕೊರತಿರ್ಲಾರಂಗ ಕರೆ ನನ್ನ ತಾಯಿ ಯಾರಂತೇಳಿ ಬೀರ ದೇವ್ರ ಅಕ್ಕಗೆ ಕೇಳ್ಯಾನ.
ಹೌದು.
ಇಲ್ಲಿ ಏನ ನಾವು ಸರ್ ಅವ್ರಿಗೆ ಪ್ರಶ್ನೆ ಮಾಡೋದದ.
ಕೇಳ್ಯಾರ ಕೇಳ್ಯಾರ್ರಿ. ಏನ್ರಿವ?
ಬೀರದೇವ್ರ ಹೊಟ್ಟೆಯಾಗಿದ್ದಾಗ ಮಾವ ಇಸ ಹಾಕಿ ಬುತ್ತಿ ಒಳಗ ಇಸ ಹಾಕಿದು ಗೊತ್ತಾಯ್ತು.
ಹೌದು. ಗೊತ್ತಾಯ್ತು.
ಇನ್ನು ಹೊರಗೆ ಬಂದಗಳೇನೆ ಇವ್ರೇ ನನ್ನ ತಾಯಿ ತಂದೆ ಅಂತೇಳಿ ಯಾಕ ಬೀರದೇವ್ರಿಗೆ ಗೊತ್ತಾಗ್ಲಿಲ್ಲ?
ಹೌದು ಹೌದ್ರು.
ಬುತ್ತಿಯಾಗಿ ಇಸ ಹಾಕಿದು ಗೊತ್ತಾಯ್ತು, ಇದು ಯಾಕ ಗೊತ್ತಾಗ್ಲಿಲ್ಲ?
ಅಣತಕ್ಕಂತ.
ಅವನಿಗೇನು ಗೊತ್ತಿತ್ತು ಏನು ಗೊತ್ತಿಲ್ಲ?
ಹೌದು.
ಗೊತ್ತ ಇಲ್ಲಪ್ಪ ಅಂತಂದ್ರೆ ಹೊಟ್ಟೆಯಾಗಿದ್ದಾಗ ಇಸ ಹಾಕಿದ ಹೆಂಗ್ ಗೊತ್ತಿತ್ತು, ಇದು ಹೆಂಗ ಗೊತ್ತಾಗಿಲ್ಲ?
ಹಾ, ಏನ ತಾಯಿ ತಂದೆ ಗೊತ್ತಿತ್ತಂದ್ರೆ ಮಾಯಮ್ಮನ ಯಾಕೆ ಕೇಳಕ್ ಹೋಗಿದ್ದ?
ಕೇಳಾಕ ಹೋದ.
ಹೌದು ಹೌದು.
ಇದೊಂದು ನಮಗ ಆ ಸರ್ ಅವರಿಗೆ ಪ್ರಶ್ನೆ ಅದ. ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನ. ಪುಣ್ಯ ಮಾಡಿ ಪಡೆದೇನ ನಿನಗ ಅಂದ.
ಹೌದು ಹೌದು.
ಈ ಧಾಟಿ ಒಳಗ ಎಡೆ ನುಡಿ ಚಲನ ಹಾಡಿ ಅಮೋಘ ಸಿದ್ದಾಗ ಆ ತಾಯಿ ಪಾರ್ವತದೇವಿ ಮಗನಿಗೆ ಭಕ್ತಿ ಪರೀಕ್ಷೆ ಹೆಂಗ ಮಾಡ್ತಾವಂತ ತಿಳ್ಕೊಂಡು ಅಂಶದ ಮುತ್ತಿನ ಸಾರಾಂಶ ಇದ್ರೊಳಗ ಬರ್ತೈತಿ.
ಹೌದು. ಹಾ.
ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಎಡೆ ಎಡೆ ನುಡಿ ಚಾಲ ಹಾಡಿ ಅತ್ತ ಪ್ರಕಾರ ಪಾಳಿ ಕೊಟ್ಟು ಬಿಡೋಣ.
ಹೌದು ಹೌದು.
Hello hello.